ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕತ್ತೆಗಳ ಹಾವಳಿಗೆ ಬ್ರೇಕ್ ಹಾಕಲು ಜಮಖಂಡಿ ನಗರಸಭೆ ಮುಂದಾಗಿದೆ. ಜೂನ್ 25ರ ಬೆಳಗ್ಗೆ 11 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪಾದಾಚಾರಿಗಳಿಗೆ, ವಾಹನ ಸವಾರರಿಗೆ, ವ್ಯಾಪಾರಸ್ಥರಿಗೆ ತೊಂದರೆ ನೀಡುತ್ತಿದ್ದ ಕತ್ತೆಗಳನ್ನು ಈಗ ಸ್ಥಳಾಂತರಿಸಲಾಗುತ್ತಿದೆ. ಕತ್ತೆಗಳ ಮಾಲೀಕರಿಗೆ ಕೆಲ ದಿನಗಳ ಹಿಂದೆ ನಗರಸಭೆ ವತಿಯಿಂದ ಮಾಹಿತಿ ನೀಡಲಾಗಿತ್ತು. ಆದರೆ ಕತ್ತೆಗಳ ಮಾಲೀಕರು ಯಾರೂ ಬರದ ಕಾರಣ ನಗರಸಭೆ ವತಿಯಿಂದ ಕತ್ತೆಗಳನ್ನು ನಗರದ ಹೊರವಲಯದಲ್ಲಿನ ದಡ್ಡಿಯಲ್ಲಿ ಕೂಡಿ ಹಾಕಲಾಗುತ್ತಿದೆ. ಈ ಕುರಿತು ಮಾತನಾಡಿರುವ ನಗರಸಭೆಯ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು, ಕತ್ತೆಗಳು ವಾಪಸ್ ಬೇಕಾದರೆ ಕತ್ತೆಗಳ ಮಾಲೀಕರು ದಂಡ ಕಟ್ಟಿ ಬಿಡಿಸಿಕೊಂಡು ಹೋಗಬೇಕು. ಅವುಗಳನ್ನು ಬೀದಿಗೆ ಬಿಡದೆ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿಕೊಳ್ಳಬೇಕು. ಇಲ್ಲವಾದಲ್ಲಿ ನಗರದಿಂದ ದೂರದ ಪ್ರದೇಶಕ್ಕೆ ಅವುಗಳನ್ನು ಸ್ಥಳಾಂತರಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಸಾರ್ವಜನಿಕರ ಕೋರಿಕೆಯಂತೆ ಪ್ರತಿ ವರ್ಷದಂತೆ ಈ ಒಂದು ಮಳೆಗಾಲದಲ್ಲಿ ಕತ್ತೆಗಳನ್ನ ನಮ್ಮ ನಗರ ಪ್ರದೇಶಕ್ಕೆ ಬಂದು ಬಿಡ್ತಾ ಇದ್ರು. ಅದರ ಮಾಲೀಕರು, ಸಾರ್ವಜನಿಕರು ಇದನ್ನ ಶಿಫ್ಟ್ ಮಾಡ್ರಿ ಅಂತ ಕೋರಿದ್ರು. ಅದೇ ರೀತಿ ವಾಹನ ಸಂಚಾರಕ್ಕೆ ಮತ್ತು ಸಾರ್ವಜನಿಕರ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ನಗರಸಭೆಯಿಂದ ನಮ್ಮ ವಾಹನಗಳಲ್ಲಿ ಧ್ವನಿವರ್ಧಕಗಳ ಮೂಲಕ ಅನೌನ್ಸ್ಮೆಂಟ್ ಮಾಡಲಾಗಿದ್ದು, ಕತ್ತೆ ಮತ್ತು ಬಿಡಾಡಿ ದನಗಳನ್ನು ಶಿಫ್ಟ್ ಮಾಡಲಿಕ್ಕೆ ಯಾರಾದರೂ ಸ್ವಂತ ಮಾಲೀಕರಿದ್ದರೆ ಅವ್ರನ್ನ ತಗೊಂಡೋಗಕ್ಕೆ ಹೇಳಿದ್ವಿ. ಆದರೆ ಈವರೆಗೂ ಅವ್ರು ಯಾವುದೇ ಪ್ರಕ್ರಿಯೆ ಕೈಗೊಳ್ಳದೇ ಇರೋದ್ರಿಂದ ಇಂದು ನಗರಸಭೆಯಿಂದ ಏನು ನಗರಾದ್ಯಂತ ಇರುವ ಎಲ್ಲ ಕತ್ತೆಗಳನ್ನು ಹಿಡಿಸಿ ನಾವು ದಡ್ಡಿಗೆ ಹಾಕಿದ್ದೀವಿ. ಅವರಿಗೆ ಪೆನಾಲ್ಟಿ ಹಾಕಿಬಿಟ್ಟು ಅವರ ರಿಕ್ವಿಷನ್ ಬಂದು ಕೇಳಿದರೆ ಕೊಡ್ತೇವೆ, ಇಲ್ಲಪ್ಪ ಅಂದರೆ ನಾವು ನಗರ ಭಾಗದಿಂದ ಬಹಳಷ್ಟು ದೂರ ಒಂದು ಜಾಗಕ್ಕೆ ಬಿಟ್ಟು ಬರೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ಅಥವಾ ನಾಳೆ ಮಾಲೀಕರೇನಿದ್ದಾರೆ ಬಂದರೆ ಅದಕ್ಕೆ ಪೆನಾಲ್ಟಿ ಹಾಕಿ ನಗರ ಭಾಗದಿಂದ ಹೊರಗಡೆ ಬಿಡೋ ಒಂದು ವ್ಯವಸ್ಥೆನೂ ಮಾಡ್ತೇವೆ.